ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಆಯ್ಕೆಯಾದಂಥ ಹುದ್ದೆಗಳು 2010 KAS ಸಂದರ್ಶನಕ್ಕೂ ಹಾಜರಾಗಿದ್ದೀನಿ. KPSC gazetted probationers notification ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ 2ರಿಂದ 3 ವಿಡಿಯೋ ಮಾಡಿದ್ದೀನಿ. ನನ್ನ ಅನುಭವಗಳನ್ನ ಹಂಚ್ಕೊಂಡಿದ್ದೀನಿ. ಆ ವಿಡಿಯೋಗಳು ನನ್ನ ಯೂಟ್ಯೂಬ್ ಚಾನಲ್ ಇದೆ, ನೀವು ಒಂದ್ಸರಿ ನೋಡಿ. 2021 ಜುಲೈ ತಿಂಗಳಲ್ಲಿ ನಡೆದಂಥ KSET ಪ್ರಶ್ನೆ ಪತ್ರಿಕೆ ಕರ್ನಾಟಕ ರಾಜ್ಯದಲ್ಲ, ಕೇರಳ ರಾಜ್ಯದ್ದು. ಆ ಪ್ರಶ್ನೆ ಪತ್ರಿಕೆ ನಮಗೆ ಉಪಯೋಗ ಆಗುತ್ತಂದ್ರೆ ಉಪಯೋಗ ಆಗುತ್ತೆ. ಇಲ್ಲಿ ಬಂದಿರುವಂಥ ಪ್ರಶ್ನೆಗಳು ಮತ್ತೆ ಇಲ್ಲಿ ನಡೆಯುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ರಿಪೀಟ್ ಆಗ್ಬೋದು, ಅಥವಾ ಈ ಟಾಪಿಕ್ ನಮಗೆ ಗೊತ್ತಾಗುತ್ತೆ, ಆಗ ಬೇರೆ ಪ್ರಶ್ನೆಗಳನ್ನ ಬರೀಲಿಕ್ಕೆ ಅನುಕೂಲ ಆಗುತ್ತೆ. Question paper code 21718. ಅದಕ್ಕೆ ಅಫಿಷಿಯಲ್ ಕೀ ಆನ್ಸರು ಬಿಟ್ಟಿದ್ದಾರೆ. ಆ ಕೀ ಆನ್ಸರ್ಗಳನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಪದ್ಯದ ಸಾಲನ್ನ ಕೊಟ್ಟಿದ್ದಾರೆ. ಧನ್ಯ ನೆನಿತೋ ನಾ. ನಿಮಗೆ ಪದ್ಯಗಳನ್ನ, ಪದ್ಯದ ಸಾಲುಗಳು ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ, ಇಡೀ ಪದ್ಯಗಳನ್ನ, ಪದ್ಯದ ಸಾಲುಗಳನ್ನ ನೆನ್ಪಿಟ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಪ್ರಾರಂಭದ ಒಂದು ಸಾಲು ನೆನ್ಪಿಟ್ಕೊಂಡ್ರು ನೀವೊಂದು 50% ಆನ್ಸರ್ ಮಾಡೋ ಸಾಧ್ಯತೆಗಳು ಹೆಚ್ಚಿರುತ್ತೆ. Kayyare Kiranna Rai, Panje Mangesharao, Govinda Pai, BM Srikantaiah. Option 1 C, Govinda Pai. Govinda Pai ಅವರ ಸಾಲು, ಎಂ ಗೋವಿಂದ ಪೈ ಅವರ ಸಾಲು. Question number 2, NS Lakshminarayana ಭಟ್ಟರ ಕವನ ಸಂಕಲನ. ಎಲ್ರಿಗೂ ನಮಸ್ತೆ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಎಲ್ರಿಗೂ ನಮಸ್ತೆ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಓಕೆ. ಕವನ ಸಂಕಲನಗಳು: ತೆರೆದ ಬಾಗಿಲು, ಅರುಣಗೀತೆ, ನಿವೇದನ, ಹೃದಯರಂಗ, ಇವೆಲ್ಲವೂ ಕವನ ಸಂಕಲನಗಳು. ಇಲ್ಲಿ NS Lakshminarayana ಭಟ್ಟರ ಕವನ ಸಂಕಲನ. ನಿವೇದನ DVG ಅವರದು, ತೆರೆದ ಬಾಗಿಲು KS Narasimhaswamy ಅವರದು, ಹೃದಯರಂಗ ಅದು ನನ್ಗೆ ನೆನಪಾಗ್ತಾ ಇಲ್ಲ, ಈಗ ಕ್ಲಾಸ್ ಮುಗಿದೊಳಗೆ ನೆನಪಾದ್ರೆ ಹೇಳ್ತೀನಿ, ಇಲ್ಲ ನಾಳೆ ಹೇಳ್ತೀನಿ. ಆಪ್ಷನ್ 2ಗೆ ನೀವು ನೋಡಿಕೊಂಡ್ರೆ ಇಲ್ಲಿ ಬಿ ಅರುಣಗೀತ ಕವನ ಸಂಕಲನ, NS Lakshminarayana ಭಟ್ಟರದು. ಇವನ್ನೆಲ್ಲ ನೀವು ಒಂದು ಕಡೆ ಬರೆದಿಟ್ಕೊಳ್ಳಿ, ಯಾಕೆಂದರೆ ಕೊನೆಗೆ ವಿಡಿಯೋಗಳು ನೋಡಿ ಕ್ಲಾಸು ಕೇಳಿಕೊಂಡು ಎಕ್ಸಾಮಿಗೆ ಪ್ರಿಪೇರ್ ಆಗೋಕ್ಕೆ ಆಗಲ್ಲ. ಕ್ವಶನ್ ನಂಬರ್ 3, ಕ್ರಿಸ್ತಶಕ 700 ಕಾಲಕ್ಕೆ ಕನ್ನಡದಲ್ಲಿ ತ್ರಿಪದಿ ಇದ್ದಿತು ಎಂಬುದಕ್ಕೆ ದಾಖಲೆಯಾದ ಶಾಸನ? ಬಾದಾಮಿ ಶಾಸನ, ಹಲ್ಮಿಡಿ ಶಾಸನ, ದೇಕಬೆ ಶಾಸನ, ಲಕ್ಕುಂಡಿ ಶಾಸನ. ಇಲ್ಲಿ ಕಾಲ ಸೂಚನೆ ಕೊಟ್ಟಿದ್ದಾರೆ. ಇದು ತುಂಬಾ ಈಸಿ ಕ್ವಶನ್, ಅಥವಾ ಯಾವ್ದಾದ್ರು ನಿಮಗೆ ಟಫ್ ಕ್ವಶನ್ ಕೊಟ್ಟಂತ ಸಂದರ್ಭದಲ್ಲಿ ನೀವು ಹಲ್ಮಿಡಿ ಶಾಸನದ ಕಾಲ 450, ದೇಕಬೆ ಶಾಸನ 10ನೇ ಶತಮಾನದ ನಂತರದ್ದು, ಲಕ್ಕುಂಡಿ ಶಾಸನ 10ನೇ ಶತಮಾನದ ನಂತರದ್ದು, ಬಾದಾಮಿ ಶಾಸನ, ಕಪ್ಪೆ ಅರಭಟ್ಟನ ಶಾಸನ, ಬಾದಾಮಿಯ ಕಪ್ಪೆ ಅರಭಟ್ಟನ ಶಾಸನ. ಒಟ್ಟು 3 ತ್ರಿಪದಿಗಳಿದ್ದಾವೆ. ಇನ್ನೊಂದು ಹೆಸರು ತೆಕ್ಕುಕೋಟೆ ಶಾಸನ. ನಾಲ್ಕನೇ ಪ್ರಶ್ನೆ, ಶಕ್ತಿ ಶಾರದೆಯ ಮೇಳ ಇದೊಂದು ಕೃತಿ, ಸಂಶೋಧನಾ ಕೃತಿ. ಕೃತಿಯನ್ನ ಬರೆದವರು DR Nagaraj, GH Nayak, Balasubramanya Kanjarpane, VM Inamdar. DR Nagaraj ಕನ್ನಡದ ಪ್ರಸಿದ್ಧ ವಿಮರ್ಶಕರು, GH Nayak ಕನ್ನಡದ ಪ್ರಸಿದ್ಧ ವಿಮರ್ಶಕರು. ಈ ಶಕ್ತಿ ಶಾರದೆಯ ಮೇಳ ಸಂಶೋಧನಾ ಕೃತಿ. ಒಂದು ವೇಳೆ ಸಂಶೋಧನಾ ಕೃತಿ ಆಪ್ಷನ್ ಇಲ್ಲ ಅಂತ ಹೇಳಿದ್ರೆ ನೀವು ವಿಮರ್ಶಾ ಕೃತಿ ಅಂತ ಚಾಯ್ಸ್ ಮಾಡ್ಕೊಳ್ಳಿ. ಶಕ್ತಿ ಶಾರದೆ ಮೇಳ DR Nagaraj ಅವ್ರದ್ದು, ಆಪ್ಷನ್ 4A. ಐದನೇ ಪ್ರಶ್ನೆ, ಆಶಯ ಆಕೃತಿ. ಆಶಯ ಆಕೃತಿ ಕೃತಿ CN Ramachandran ಅವ್ರದ್ದು. ಪ್ಲೀಸ್ ನೋಟ್, ಆಶಯ ಆಕೃತಿ CN Ramachandran ಅವ್ರದ್ದು. ಸಾಹಿತ್ಯ ವಿಮರ್ಶೆ ಅಂತ ಇನ್ನೊಂದು ಪುಸ್ತಕ ಇದೆ, ಆಶಯ ಆಕೃತಿ ಸಾಹಿತ್ಯ ವಿಮರ್ಶೆ. ಯಾವ ಪ್ರಕಾರಕ್ಕೆ ಸೇರಿದ ಕೃತಿ? ನಾಟಕ, ಕಾದಂಬರಿ, ಕಥನ ಕವನ, ವಿಮರ್ಶೆ. ವಿಮರ್ಶೆ ಪ್ರಕಾರಕ್ಕೆ ಸೇರಿದಂಥ ಕೃತಿ ಆಶಯ ಆಕೃತಿ CN Ramachandran ಅವ್ರದ್ದೇ. ಸಾಹಿತ್ಯ ವಿಮರ್ಶೆ ಅಂತ ಇನ್ನೊಂದು ಕೃತಿ ಇದೆ, ಅದನ್ನು ನೋಟ್ ಮಾಡ್ಕೊಳ್ಳಿ. ಇವುಗಳಲ್ಲಿ ಭಾಷಾಂತರ ಕೃತಿ ಬೆಕ್ಕಿನ ಕಣ್ಣು ತ್ರಿವೇಣಿಯವರ ಕಾದಂಬರಿ, ಕನ್ನಡಿಯಲ್ಲಿ ಕಂಡಾತ ಶಿವರಾಮ ಕಾರಂತರ ಕಾದಂಬರಿ. ಅಬ್ರಾಹ್ಮಣ KT ಗಟ್ಟಿ ಅವರ ಕಾದಂಬರಿ. ಕನ್ನಡಿ ಭಾಷಾಂತರ ಕೃತಿ. ಕ್ವಶನ್ ನಂಬರ್ 7, ಇವುಗಳಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕೃತಿ? ಬೆಟ್ಟದ ಜೀವ ಕಾದಂಬರಿ, ಮರಳಿ ಮಣ್ಣಿಗೆ ಕಾದಂಬರಿ, ಮೈಮನಗಳ ಸುಳಿಯಲ್ಲಿ ಕಾದಂಬರಿ. ಯಕ್ಷಗಾನ ಬಯಲಾಟ ಒಂದು ಸಂಶೋಧನಾ ಕೃತಿ ಅಂತಲೇ ಹೇಳ್ಬೋದು, ಜಾನಪದ ಮತ್ತು ಇತರೆ ವಿಚಾರಗಳಿಗೆ ಸಂಬಂಧಪಟ್ಟಂಥದ್ದು. ಯಕ್ಷಗಾನ ಬಯಲಾಟಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಗುತ್ತೆ. ಮೈಮನಗಳ ಸುಳಿಯಲ್ಲಿ ಕೃತಿಗೆ ಪಂಪ ಪ್ರಶಸ್ತಿ ಸಿಗುತ್ತೆ. ಇವೆಲ್ಲವೂ ಶಿವರಾಮ ಕಾರಂತರ ಕೃತಿಗಳು, ಕೆ ಶಿವರಾಮ ಕಾರಂತರ ಕೃತಿಗಳು. ಎಂಟನೇ ಪ್ರಶ್ನೆ, ಮಾವಿಂಗೆ ಮಲ್ಲಿಗೆಗಳ್ ಈ ಸಾಲು ಕಂಡು ಬರುವಂಥದ್ದು ಅನಂತನಾಥ ಪುರಾಣ ಜನ್ನ, ಆದಿಪುರಾಣ ಪಂಪ, ಯಶೋಧರ ಚರಿತೆ ಜನ್ನ, ಗಿರಿಜಾ ಕಲ್ಯಾಣ ಹರಿಹರ. ಆದಿಪುರಾಣ ಚಂಪು ಕೃತಿ, ಗಿರಿಜಾ ಕಲ್ಯಾಣ ಚಂಪು ಕೃತಿ, ಯಶೋಧರ ಚರಿತೆ ಕಂದಪದ್ಯ. ನಿಮಗೆ ಸ್ವಲ್ಪ ಗೆಸ್ ಮಾಡಿ ಬರಿಬೇಕಾದಾಗ ಈ ಥರ ಎರಡು ಕ್ಲೋಸ್ ಆಪ್ಷನ್ಸ್ ಇರ್ತಾವಲ್ಲ, ಈಗ ಅನಂತನಾಥ ಪುರಾಣ, ಯಶೋಧರ ಚರಿತೆ, ಇವೆರಡರಲ್ಲಿ ಒಂದೊಂದು ಚಾಯ್ಸ್ ಮಾಡ್ಕೊಳ್ಳೋದು ಒಳ್ಳೇದು. ಅಂದರೆ ಅದೇ ಸರಿಯಾಗುತ್ತೆ ಅಂತಲ್ಲ, ನೀವು ಚಾಯ್ಸ್ ಮಾಡ್ಕೊಂಡು ಬರಿತೀವಿ ಅಂದರೆ ಸ್ವಲ್ಪ ಕ್ಲೋಸ್ ಆಪ್ಷನ್ ಇರೋ ಕಡೆ ಚಾಯ್ಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಜನನ ಅನಂತನಾಥ ಪುರಾಣದ ಸಾಲು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಇದನ್ನ ವೆರಿ ಇಂಪಾರ್ಟೆಂಟ್ ಅಂತ ನೋಟ್ ಮಾಡ್ಕೊಳ್ಳಿ. ಕನ್ನಡದ 9 ವಿಶೇಷ ಲಕ್ಷಣಗಳನ್ನು ಪ್ರಸ್ತಾಪಿಸಿದ ಗ್ರಂಥ. ಇಲ್ಲಿ ವಿಶೇಷ ಲಕ್ಷಣ ಅಂತ ಇದೆಯಲ್ಲ, ಅದನ್ನ ಕನ್ನಡದ ಅಸಾಧಾರಣ ಲಕ್ಷಣಗಳು ಅಂತ ನೋಟ್ ಮಾಡ್ಕೊಳ್ಳಿ. ಆ ಕನ್ನಡದ ಅಸಾಧಾರಣ ಲಕ್ಷಣಗಳೆಷ್ಟು? 9. ಕೇಶಿರಾಜ ಹೇಳುವ ಕನ್ನಡದ ಅಸಾಧಾರಣ ಲಕ್ಷಣಗಳು ಎಷ್ಟು? 9. ಕಾವ್ಯಾವಲೋಕನ ಎರಡನೇ ನಾಗವರ್ಮನ ಕೃತಿ, ಕವಿರಾಜ ಮಾರ್ಗ ಶ್ರೀ ವಿಜಯ, ಶಬ್ದಮಣಿ ದರ್ಪಣ ಕೇಶಿರಾಜ, ಚಂದೋಂಬುದಿ ಒಂದನೇ ನಾಗವರ್ಮ. ಚಂದೋಂಬುದಿ ಸಾರಿ, ಛಂದೋಂಬುದಿ ಕನ್ನಡದ ಮೊದಲ ಛಂದೋ ಗ್ರಂಥ. ಶಬ್ದಮಣಿ ದರ್ಪಣ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಕವಿರಾಜ ಮಾರ್ಗ ಕನ್ನಡದ ಮೊದಲ ಲಕ್ಷಣ ಗ್ರಂಥ. ಕಾವ್ಯಾವಲೋಕನದ ಒಂದು ಭಾಗ ಶಬ್ದಸ್ಮೃತಿ. ಮೊದಲನೇ ಅಧ್ಯಾಯನೇ ಶಬ್ದಸ್ಮೃತಿ. ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಕನ್ನಡದ ಅಸಾಧಾರಣ ಲಕ್ಷಣಗಳು ಹೇಳ್ತಾನೆ. 9. ನೀವು ಶಬ್ದಮಣಿ ದರ್ಪಣ ಕೃತಿ ತಗೊಂಡ್ರೆ ಕೊನೆಯ ಪದ್ಯ, ಇದು ಪ್ರಕ್ಷಿಪ್ತ ಭಾಗ ಅಂತಲೂ ಹೇಳ್ತಾರೆ. ಕೊನೆಯ ಪದ್ಯ ಚಂಪಕಮಾಲ ವೃತ್ತದಲ್ಲಿದೆ. ಅದುವರೆಗೆ ಎಲ್ಲವೂ ಕಂದ ಪದ್ಯದಲ್ಲಿದ್ದಾವೆ. ಅಲ್ಲಿ ಕನ್ನಡದ ಅಸಾಧಾರಣ ಲಕ್ಷಣಗಳ ಬಗ್ಗೆ ಹೇಳ್ತಾನೆ. ನೀವು ನೋಟ್ ಮಾಡ್ಕೊಳ್ಳಿ ಯಾವ್ಯಾವುದು ಅಂತ. ಕನ್ನಡದ ಅಸಾಧಾರಣ ಲಕ್ಷಣಗಳು: ಗಮಕ ಸಮಾಸ, ರಳಕುಳ ಕ್ಷಳ, ಶ್ರುತಿಸಯ್ಯ ಸಂಧಿ, ಸತಿ ಸಪ್ತಮಿ, ಸಮಸಂಸ್ಕೃತ, ವಾಮ ಆಪಭೇದ, ವಿರಹಿತ ಅವ್ಯಯ ಸಂಸ್ಕೃತ ಲಿಂಗ, ಅವ್ಯಯ ಸಂಸ್ಕೃತ ಲಿಂಗ, ಪದೋತ್ತಮ ಶಿಥಿಲದಿತ್ವ ಅಥವಾ ಶಿಥಿಲದಿತ್ವ, ಯತಿ ವಿಲಂಘನ. ಗಮಕ ಸಮಾಸ, ರಳಕುಳಕ್ಷಳ, ಶ್ರುತಿಸಯ್ಯ ಸಂಧಿ, ಸತಿ ಸಪ್ತಮಿ, ಸಮಸಂಸ್ಕೃತ, ವಾ ಮ ಆಪಭೇದ, ಅವ್ಯಯ ಸಂಸ್ಕೃತ ಲಿಂಗ, ಪದೋತ್ತಮ ಶಿಥಿಲದಿತ್ವ, ಯತಿ ವಿಲಂಘನ. 9. ಅದರಲ್ಲಿ ಯತಿ ವಿಲಂಘನ ದರಿದಿಲ್ತೆ ಕನ್ನಡ ಈ ಸಾಲಿದೆಯಲ್ಲ, ಪರೀಕ್ಷೆಯಲ್ಲಿ ಇದನ್ನು ಕೊಡ್ತಿರ್ತಾರೆ. ಯತಿ ವಿಲಂಘನ ದರಿದಿಲ್ತೆ ಕನ್ನಡ. ಈ 9ನ ನೋಟ್ ಮಾಡ್ಕೊಳ್ಳಿ. ಅದ್ರ ಜೊತೆ ಕರ್ನಾಟಕ ಲಕ್ಷಣ ಶಿಕ್ಷಾಚಾರ್ಯ ಅಂತ ಹೇಳ್ಬಿಟ್ಟು ಯಾರನ್ನ ಕರೀತಾರೆ? ಕೇಶಿರಾಜನನ್ನ ಕರೆಯೋದು.
10ನೇ ಪ್ರಶ್ನೆ, ಸಂಚಿ ಹೊನ್ನಮ್ಮ ಆಕೆಯ ಕೃತಿ ಅಧಿಪತಿಯ ಧರ್ಮ ಯಾವ ಛಂದಸ್ಸಿನಲ್ಲಿದೆ? ಸಾಂಗತ್ಯದಲ್ಲಿರುವಂಥ ಒಂದು ಕೃತಿ. ಈ ಪ್ರಶ್ನೆ ಪತ್ರಿಕೆಯಲ್ಲಿ 10 ಪ್ರಶ್ನೆಗಳನ್ನ ನೋಡಿದು ನೀವು ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಅಪ್ಲಿಕೇಶನ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಜ್ಞಾನವೇ ಯಶಸ್ಸಿನ ಮೆಟ್ಟಿಲು ಟ್ಯಾಗ್ ಲೈನ್. ನೀವೇನಾದರೂ ಕನ್ನಡಕ್ಕೆ ಸಿದ್ಧತೆ ನಡೆಸ್ತಾ ಇದ್ದರೆ ಸಾಮಾನ್ಯ ಕನ್ನಡಕ್ಕೆ ಜನವರಿ 1ನೇ ತಾರೀಕಿಂದ ಹೊಸ ಬ್ಯಾಚ್ ಕೋರ್ಸ್ ಆರಂಭ ಆಗಿದೆ. ಅದಕ್ಕೆ ನಿಮಗೆ ಅವಶ್ಯಕತೆ ಇದ್ದರೆ ಜಾಯಿನ್ ಆಗಿ. ಅಲ್ಲಿ ನಿಮಗೆ ಸಂಪೂರ್ಣವಾಗಿ ಕನ್ನಡ ಕ್ಲಾಸಸ್ ಲಭ್ಯ ಇದೆ. ಓಕೆ, ನಿನ್ನೆ ಎಕ್ಸಾಮ್ ನಡೀತು, ನೀವೆಲ್ಲ ಎಕ್ಸಾಮ್ ಅಟೆಂಡ್ ಮಾಡಿದ್ರಿ. ಕೀ ಆನ್ಸರ್ನು ನಾನು ಹೇಳಿದ್ದೆ, ಅದರಲ್ಲಿ ಇನ್ನೂ ಅಫಿಷಿಯಲ್ ಕೀ ಆನ್ಸರ್ ಬಿಟ್ಟಿಲ್ಲ. ಕೆಲವರು ಡೌಟ್ನು ಕೇಳಿದ್ರಿ, ಅದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಓಕೆ, ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ಕ್ಲಾಸ್.